Hi friends, welcome back to my YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಸೌತೆಕಾಯಿ ಇದ್ದರೆ ಸಾಕು, ಮಕ್ಕಳ ಒಂದು ದೃಷ್ಟಿ ಹೇಗೆ ತೆಗಿಬೋದು, ನಾಳೆ ಇರುವಂಥ ಅಮಾವಾಸ್ಯೆಗೆ ಹೇಗೆ ಲಾಭ ನಾವು ಪಡ್ಕೊಬೋದು ಅಂತ ನೋಡೋಣ. ಮಗು ಹುಷಾರಿಲ್ಲ, ಹುಷಾರು ತಪ್ತಾ ಇದೆ, ಹೊಟ್ಟೆ ನೋವು, ನಿದ್ದೆ ಮಾಡ್ತಾ ಇಲ್ಲ ಅನ್ನೋರು ಈ ಒಂದು ಟಿಪ್ನ ಟ್ರೈ ಮಾಡಿ ರಿಸಲ್ಟ್ನ ನೀವೇ ನೋಡ್ಬೋದು. ನೋಡಿ, ಅಮಾವಾಸ್ಯೆ ದಿನ ಹೊತ್ತು ಮುಳುಗಿದ ಮೇಲೆ ಆರು ಗಂಟೆ ಮೇಲೆ ಆರೂವರೆ ಒಳ ಏಳು ಗಂಟೆ ಒಳಗಡೆ ಇದನ್ನು ಮಾಡಬೇಕಾಗತ್ತೆ. ನೋಡಿ, ಒಂದು ಸೌತೆಕಾಯಿನ ಮಗುಗೆ ಮೂರು ಸರಿ ನೀವುಳಿಸ್ಬಿಟ್ಟು ಮೂರು ದಾರಿ ಕೂಡಬೇಕು. ಆ ಥರ ಒಂದು ಜಾಗದಲ್ಲಿ ಹೊಡೆದು ಬಂದರೆ ತುಂಬ ಒಳ್ಳೆ ರಿಸಲ್ಟ ನೀವು ನೋಡ್ಬೋದು. ದೃಷ್ಟಿ ಹೋಗುತ್ತೆ, ಮಕ್ಕಳು ಕಣ್ಣು ಯಾವುದು ಬೀಳೋದಿಲ್ಲ, ಚೆನ್ನಾಗಿ ಊಟ ಮಾಡ್ತಾರೆ, ನಿದ್ದೆ ಮಾಡ್ತಾರೆ. ಈ ಒಂದು ನಿಮ್ಮ ಸೌತೆಕಾಯಿಂದ ತುಂಬ ಯೂಸ್ ಆಗೋವಂಥದ್ದು ತುಂಬ ಇದೆ. ಮಗುದು ದೃಷ್ಟಿ ಬೇಗ ಹೋಗುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಇನ್ನೊಂದು ಟಿಪ್ನ ಫಾಲೋ ಮಾಡಿ. ನೋಡಿ, ವೀಳ್ಯದೆಲೆ ಸಿಗುತ್ತಲ್ಲ, ಒಂದೇ ಒಂದು ವೀಳ್ಯದೆಲೆ ಇದ್ದರೆ ಸಾಕು. ವೀಳ್ಯದೆಲೆ ತಲೆ ಮೇಲೆ ಬಂದಿದ್ದು ಎಲೆ ಮೇಲೆ ಹೋಗಲಿ ಅನ್ನೋ ಥರ ಈ ವೀಳ್ಯದೆಲೆ ಇಟ್ಕೊಂಡು ಒಂದು ರತ್ನೀರು ಮಾಡಿಕೊಂಡ್ರೆ ಸಾಕು. ನೋಡಿ, ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ನೀರು ಹಾಕ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇದು ತುಂಬ ಚೆನ್ನಾಗಿ ದೃಷ್ಟಿ ಹೋಗುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾಡಿದ್ರೆ ಮಕ್ಕಳಿಗೆ ಯಾವುದೇ ರೀತಿ ನಾವು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋದು, ಹಗ್ಲಗ್ಲ ಟಾನಿಕ್ ಹಾಕೋದು, ಮತ್ತೊಂದು ಮಾಡೋದೆಲ್ಲ ಏನೂ ಇರೋದಿಲ್ಲ. ನೋಡಿ, ಅದು ನೀರಿಗೆ ಸ್ವಲ್ಪ ಏನು ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಸುಣ್ಣ ಹಾಕ್ಕೊತಾ ಇದ್ದೀನಿ. ನೋಡಿ, ಇದರಲ್ಲಿ ಒಂದು ಟ್ರೈ ಮಾಡ್ಬೋದು. ನಿಮ್ಮ ಮಗುಗೆ ಏನಾರ ದೃಷ್ಟಿಯಾಗಿದೆ ಅಂದರೆ ಸುಣ್ಣ ಹಾಕಿ ಅರಿಶಿನ ಹಾಕಿದ ತಕ್ಷಣ ನೀರು ಕೆಂಪಗಾಗ್ಬಿಡುತ್ತೆ. ನೋಡಿ, ನನ್ನ ಮಗಳಿಗೆ ನಾನು ಅಮಾವಾಸ್ಯೆ ಹುಣ್ಣಿಮೆ ದಿನ ಆಲ್ಮೋಸ್ಟ್ ಇದನ್ನ ಟ್ರೈ ಮಾಡ್ತಾನೇ ಇರ್ತೀನಿ, ತಪ್ಪದೆ ಮಾಡ್ತಾ ಇರ್ತೀನಿ. ನೋಡಿ, ನನ್ನ ಮಗಳಿಗೆ ಯಾವುದೇ ರೀತಿ ನೀರು ಕೆಂಪಾಗಿ ಆಗಿಲ್ಲ. ಇದನ್ನ ನಾನು ನನ್ನ ಮಗಳಿಗೆ ಟ್ರೈ ಮಾಡೋದನ್ನು ನೋಡ್ತಾ ಇದ್ದೀನಿ, ಮಾ ಟ್ರೈ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಇದು ನನ್ನ ಸ್ವಂತ ಅನುಭವ ಇದು. ನೋಡಿ, ಈ ಥರ ಇದ್ರ ಮೇಲೆ ಒಂದು ವೀಳ್ಯದೆಲೆ ಇಕ್ಕಿ ಮೂರು ಸರಿ ನೀವುಳಿಸ್ಬಿಟ್ಟು ಓಡಾಡೋ ದಾರೀಲಿ ಉಯ್ದರೆ ಅಥವಾ ಓಡಾಡ್ದರಿರೋ ದಾರೀಲಿ ಅಡ್ಡ ಉಯ್ದರೆ ಮಗುಗೆ ತುಂಬ ಚೆನ್ನಾಗಿ ದೃಷ್ಟಿ ಹೋಗುತ್ತೆ. ಇದೊಂದು ಟಿಪ್ನ ಟ್ರೈ ಮಾಡಿ. ನಾಳೆ ಅಮಾವಾಸ್ಯೆ ಇರೋದ್ರಿಂದ ಯೂಸ್ ಆಗಲಿ ಚಿಕ್ಕ ಮಕ್ಕಳಿರೋರ ಮನೇಲಿ ಅಂತ ನಾನು ಇವತ್ತೇ ವಿಡಿಯೋ ಹಾಕ್ತಾಯಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಸೌತೆಕಾಯಿ ಒಂದು ಇದನ್ನು ಫಾಲೋ ಮಾಡಿಲ್ಲ ಅಂದರೂ ಸೌತೆಕಾಯಿ ಒಂದೇ ಒಂದು ಸೌತೆಕಾಯಿ ನೀವುಳಿಸ್ಬಿಟ್ಟು ತೊಗೊಂಡೋಗಿ ಹೊಡೆದು ಬಂದರೆ ನೀವು ತುಂಬ ಚೆನ್ನಾಗಿ ರಿಸಲ್ಟ್ ನೋಡ್ತೀರ. ಆರಾಮಾಗಿ ನಿದ್ದೆ ಮಾಡ್ತಾರೆ ನೈಟ್ ಹೊತ್ತು ಮಕ್ಕಳು, ಹುಷಾರು ತಪ್ಪೋದಿಲ್ಲ, ನಾವು ಹಗ್ಲಗ್ಲ ಏನೂ ಯೋಚನೆ ಮಾಡೋ ಹಾಗೆ ಇರೋದಿಲ್ಲ, ಆರಾಮಾಗಿ ಊಟ ಮಾಡ್ತಾರೆ. ಮಗು ಆರೋಗ್ಯವಾಗಿರೋದಕ್ಕೆ ಇದೊಂದು ಸಿಂಪಲ್ ಟಿಪ್. Thank you.